ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸಮೃದ್ಧಿ ಸಮೃದ್ಧಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಅವ್ರ ಜೊತೆ ಎಲ್ಲರೂ ಕೂಡ ನಮ್ಮ ಕಾಡನಲ್ಲಿ ನಾಗರಾಜನ್ ಆಗಿರ್ಬೋದು, ಶೈಲು ತೋಹಿದ್ ಆಗಿರ್ಬೋದು, ನಮ್ಮ ಎಲ್ಲರೂ ಕೂಡ ಮುಖಂಡರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ದಯವಿಟ್ಟು ಜಾಗ ಮಾಡಿಕೊಡಿ. ಕುಸ್ತಿ ಪಂದ್ಯಾವಳಿಗಳು ಏಳ್ನೂರ ಎಪ್ಪತ್ತೆರಡನೇ ಉರುಸ್ ಕಾರ್ಯಕ್ರಮ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ತಮ್ಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಇವತ್ತು ದಯವಿಟ್ಟು ದಯವಿಟ್ಟು ಜಾಗ ಮಾಡ್ಕೊಡಿ. ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡ್ಬೇಕಾಗುತ್ತೆ.
सामने जगह बना लो, कुश्ती बड़ी कुश्ती छोड़ेंगे, सामने जगह बना लो।
ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ಜಾಗ ಮಾಡ್ಕೊಡಿ ವೇದಿಕೆ ಮುಂಭಾಗದಲ್ಲಿ.
एक बार बोलो ग्राउंड का नाम।
ಶಿವಮೊಗ್ಗ ಮತ್ತು ಮುಳಬಾಗಿಲು ದಯವಿಟ್ಟು ವೇದಿಕೆ ಮುಂಭಾಗ ದಯವಿಟ್ಟು ಕೂತ್ಕೊಂಡ್ಬಿಡಿ. ವೇದಿಕೆ
हुसैन हुसैन यशवंत और सुल्तान के दरमियान काफी रोमांचक मुकाबला, दोनों के दरमियान जबरदस्त आजमाइश होते हुए। बैठो बैठो बैठो, थाने मारो जोर से जोर से थाने का स्वागत करो भाई। दो दो बारह सीटें, एक सत्तासी सीटें, एक डेढ़ सौ दो सौ ताले मारो।
ಹೊಡೆಯಿರಿ ಚಪ್ಪಾಳೆ, ಹೊಡೆಯಿರಿ ಚಪ್ಪಾಳೆ.
सुल्तान और यशवंत के दरमियान काफी रोमांचक मुकाबला। इत्मीनान से बैठ को देखो, बराए मेहरबानी स्टेज के बाजू से आ जाओ। इद्रिस बाजू भेजो भाई, मेहरबानी करके स्टेज के सामने से बाजू आ जाओ। मेहरबानी करके स्टेज के आगे कोई ना रुके, मेहरबानी करके सब बाजू आ जाओ। भाई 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 मेहरबानी करके स्टेज के सामने से बाजू आ जाओ। मेहरबानी करके स्टेज के आगे कोई ना रुके, मेहरबानी करके सब बाजू आ जाओ। भाई भाई।
ಈ ಉರುಸು ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ, ಉರುಸು ಸ್ಟೇಡಿಯಂ ಮಾಡ್ಲಿಕ್ಕೆ ಈಗಾಗಲೇ ಸರ್ಕಾರ ಅನುದಾನವನ್ನು ಕೇಳಿದ್ದೀನಿ. ಬರ್ತಕ್ಕಂಥ ನೆಕ್ಸ್ಟ್ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಉರುಸು ಮಾಡ್ಬೇಕಂತ ಕೇಳ್ಕೊಂತ ಈ ಸ್ಟೇಡಿಯಂನ ಇನ್ನು ಉನ್ನತೀಕರಣವಾಗಿ ಹೈಟೆಕ್ ಸ್ಟೇಡಿಯಂ ಆಗಿ ಮಾಡ್ಲಿಕ್ಕೆ ಈಗಾಗಲೇ ಹಣ ಬಿಡುಗಡೆ ಹಣ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ದೀನಿ. ಒಳ್ಳೆ ಸ್ಟೇಡಿಯಂ ಮಾಡಿ ನೆಕ್ಸ್ಟ್ ಉದ್ಘಾಟನೆ ಬರ್ಕೊಡ್ತಾ ಅಂತ ಹೇಳ್ತಾ, ಏನು ನನ್ನ ದರ್ಗಾ ಕಮಿಟಿಯ ಎಲ್ಲ ಬಂಧುರಲ್ಲಿ ವಿಶೇಷವಾಗಿ ಒಂದು ಇಪ್ಪತ್ತೆರಡು ಕೋಟಿಯಲ್ಲಿ ಏನು ದರ್ಗಾ ಕಮಿಟಿ ಮಾಡಿ ಒಳ್ಳೆ ಸ್ಟೇಡಿಯಂ ಮತ್ತು ಚೌಲ್ಟ್ರಿ ಮತ್ತು ಕವಾಲಿ ಆಡ್ಲಿಕ್ಕೆ ಒಳ್ಳೆ ಚೌಲ್ಟ್ರಿ ಮಾಡ್ಕೊಡ್ಲಿಕ್ಕೆ ಪ್ಲಾನ್ ಈಗಾಗಲೇ ಸರ್ಕಾರ ಕಳಿಸ್ಕೊಂಡಿದೆ, ಸರ್ಕಾರ ಒಪ್ಕೊಂಡಿದೆ. ಈಗಾಗಲೇ ಎರಡು ಮೂರು ತಿಂಗಳು ವರ್ಕ್ ಸ್ಟಾರ್ಟ್ ಮಾಡಿ ಬರ್ತಕ್ಕಂಥ ನೆಕ್ಸ್ಟ್ ವರ್ಷದಲ್ಲಿ ಒಳ್ಳೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇಡೀ ಸೌತ್ ಇಂಡಿಯಾದಲ್ಲಿ ನಮ್ಮ ದರ್ಗಾ ಅತ್ಯುನ್ನತ ಮಾಡಿ ತಗೊಂಡು ಹೋಗ್ಲಿಕ್ಕೆ ಏನೇ ಸೆಷನ್ ಅಲ್ಲಿ ಮಾತಾಡಿದೀನಿ. ಖಂಡಿತವಾಗ್ಲೂ ಮುಂದಿನ ದಿವಸ ಒಳ್ಳೆ ಅಭಿವೃದ್ಧಿ ಮಾಡಿ.